Hello friends, welcome back to our channel. ಸ್ನೇಹಿತರೆ, ನಟಿ ವೈಷ್ಣವಿ ಗೌಡ ಮದುವೆಯಾಗಿದ್ದು ಒಂದು ರೀತಿ ಗುಟ್ಟಾಗಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಮದುವೆಯ ನಂತರವೇ ಗೊತ್ತಾಗಿದ್ದು ನಟಿ ವೈಷ್ಣವಿ ಗೌಡ ಅವರಿಗೆ ಮದುವೆ ಆಗಿದೆ ಅಂತ. ಮದುವೆಯ ದಿನ ವೈಷ್ಣವಿ ಗೌಡ ಹಾಕಿದ ಒಂದು ವಿಡಿಯೋ ನೋಡಿ ನೆಟ್ಟಿಗರು ಇದೀಗ ಮದುವೆಯ ಕಾರ್ಯಗಳು ಆರಂಭವಾಗಿದೆ ಅಂತ ಅನ್ಕೊಂಡಿದ್ರು. ಆದರೆ ಬೆಳಗಾಗುವಷ್ಟರಲ್ಲಿ ನಟಿಗೆ ಮದುವೆ ಆಗಿದೆ ಅನ್ನೋ ಸುದ್ದಿ ವೈರಲ್ ಆಯಿತು. ಇದೀಗ ಈ ನಟಿ ಮತ್ತೆ ಸುದ್ದಿಯಲ್ಲಿದ್ದು ತಾಳಿಯ ವಿಚಾರವಾಗಿ ಒಂದಷ್ಟು ಟೀಕೆಗಳಿಗೆ ಒಳಗಾಗ್ತಿದ್ದಾರೆ. ಹಾಗಾದ್ರೆ ನಟಿ ವೈಷ್ಣವಿ ಗೌಡ ತಾಳಿಯನ್ನ ಯಾಕೆ ಹಾಕಲ್ಲ, ಇದರ ಬಗ್ಗೆ ಅವ್ರು ಕೊಟ್ಟಿರ್ತಕ್ಕಂಥ ಸ್ಪಷ್ಟನೆಯಾದ್ರೂ ಏನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಉತ್ತರಾಖಂಡದವರಾದಂತಹ ಅನುಕೂಲ್ ಮಿಶ್ರಾ ಅವರ ಜೊತೆಗೆ ಅಗ್ನಿಸಾಕ್ಷಿ ಧಾರಾವಾಹಿ ನಟಿ ವೈಷ್ಣವಿ ಗೌಡ ಸಪ್ತಪದಿಯನ್ನು ತುಳಿದ್ರು. ಇನ್ನು ಈ ಒಂದು ಮದುವೆಗೆ ಅಗ್ನಿಸಾಕ್ಷಿ ಧಾರಾವಾಹಿಯ ಕಲಾವಿದರು ಸೇರಿದಂತೆ ಸಾಕಷ್ಟು ಕಿರುತೆರೆಯ ಗಣ್ಯರು ಆಗಮಿಸಿ ಅದ್ಧೂರಿಯಾಗಿಯೇ ಮದುವೆ ಶಾಸ್ತ್ರದಲ್ಲಿ ಪಾಲ್ಗೊಂಡಿದ್ರು. ಇನ್ನು ಅನುಕೂಲ್ ಮಿಶ್ರಾ ಅವರು ಬೆಂಗಳೂರಿನಲ್ಲಿಯೇ ಕೆಲಸ ಮಾಡ್ತಿರೋದ್ರಿಂದ ವೈಷ್ಣವಿ ಗೌಡ ಕೂಡ ಅವರ ಜೊತೆಗೆ ಇದ್ದಾರೆ. ಮದುವೆಯ ಬಳಿಕ ನಟಿ ವೈಷ್ಣವಿ ಗೌಡ ಹನಿಮೂನ್ ಅಂತ ಒಂದಷ್ಟು ಕಡೆ ಸುತ್ತಾಡಿದ್ರು, ಟ್ರಿಪ್ ಮಾಡಿದ್ರು, ಜೊತೆಗೆ ಕುಲದೇವತೆಯ ದರ್ಶನವನ್ನ ಕೂಡ ಪಡೆದಿದ್ರು. ಇದೆಲ್ಲದರ ಅಪ್ಡೇಟ್ಸ್ ಅನ್ನ ಕೂಡ ವೈಷ್ಣವಿ ಗೌಡ ಕೊಡ್ತಾ ಹೋಗಿದ್ರು. ಇದರ ಮಧ್ಯೆ ವೈಷ್ಣವಿ ಗೌಡ ಅವರು ತಾಳಿಯನ್ನ ಹಾಕೋದಿಲ್ಲ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸುದ್ದಿಯಾಗಿದ್ರು. ಇದೀಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟಿ ವೈಷ್ಣವಿ ಗೌಡ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು, ತಾಳಿ ಹಾಕುವ ಪದ್ಧತಿ ಇಲ್ಲ, ನಮ್ಮ ಸಂಪ್ರದಾಯಕ್ಕೆ ನಾನು ಗೌರವ ಕೊಡೋದಿಲ್ವಾ, ತಾಳಿ ಬೇಡ ಅಂದ್ರೆ ಯಾಕೆ ಮದುವೆ ಆದ್ರಿ ಅಂತ ಕೆಲವರು ಕೇಳಿದ್ರು. ನಾನು ಇದರ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ತಿದ್ದೀನಿ. ತಾಳಿ ಹಾಕ್ತಕ್ಕಂಥ ಪದ್ಧತಿ ನಮ್ಮಲ್ಲಿಲ್ಲ, ಹುಡುಗನ ಮನೆಯಲ್ಲಿ ಯಾವ ಪದ್ಧತಿ ಇದೆಯೋ ಅದನ್ನೇ ಹುಡುಗಿ ಅನುಸರಿಸಬೇಕು. ಹೀಗಾಗಿ ಹುಡುಗನ ಪದ್ಧತಿಯಂತೆ ನಮ್ಮ ಮದುವೆ ಆಯಿತು, ತಾಲಿ ಹಾಕಿಲ್ಲ ಅಂತ ಕೆಲವರು ಕೇಳಿದ್ದೀರಾ. ನನ್ನ ಅತ್ತೆ ಕೂಡ ಇದುವರೆಗೂ ತಾಲಿ ಹಾಕಿಲ್ಲ, ತಾಲಿ ಹಾಕುವ ಪದ್ಧತಿ ನಮ್ಮಲ್ಲಿ ಇಲ್ಲ ಅಂತ ವೈಷ್ಣವಿ ಹೇಳಿದ್ದಾರೆ. ತಾಳಿ ಹಾಕೋದು ಅವರ ಪದ್ಧತಿಯಲ್ಲಿ ಇಲ್ಲ, ಅದು ನಮಗೆ ಮುಖ್ಯ ಅಲ್ಲ ಅಂದರು. ಮೂಗು ಚುಚ್ಚಿಸಿರ್ಬೇಕು, ಕೈಯಲ್ಲಿ ಗಾಜಿನ ಬಳೆ ಇರಬೇಕು, ಕೈಯಲ್ಲಿ ಒಂದು ದಾರ ಇರಬೇಕು, ಕಾಲುಂಗ್ರ ಹಾಕಿರಬೇಕು ಅಂತ ಅವರು ಹೇಳಿದ್ದಾರೆ. ಸೊ ನಾನು ಅದೇ ರೀತಿ ಇದ್ದೀನಿ, ನಾನು ನಮ್ಮ ಸಂಪ್ರದಾಯ ಸಂಸ್ಕೃತಿಗೂ ಕೂಡ ಗೌರವ ಕೊಡ್ತೀನಿ, ಆದರೆ ಅವ್ರ ಮನೆಯಲ್ಲಿ ಪದ್ಧತಿ ಇಲ್ಲ, ಅದಕ್ಕೆ ಹಾಕ್ತಿಲ್ಲ ಅಷ್ಟೇ ಅಂತ ವೈಷ್ಣವಿ ಗೌಡ ಹೇಳ್ಕೊಂಡಿದ್ದಾರೆ. ಇನ್ನು ಈ ಒಂದು ವಿಚಾರವಾಗಿ ನಟಿ ವೈಷ್ಣವಿ ಗೌಡ ಸ್ಪಷ್ಟನೆಯನ್ನು ಕೊಟ್ಟಿದ್ದು, ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.